ಹೇಳುತ್ತಾನೆ ಮನೇಲಿ. ನಿಮ್ ಚೇಂಬರ್ ಅಲ್ಲಿ ಒಂದು ಧೂಳಿದ್ರೆ ಟೀಚರ್ ನೌಕರಿಗೆ ಅರ್ಧ ಗಂಟೆ ಇಟ್ಕೊಂಡ್ಬಿಡ್ತೀರಾ, ರುಬ್ಬಿಡ್ತೀರಾ ಚೆನ್ನಾಗಿ.
ಸರ್, ಈಗ ನಾಳೆ ಸಿಎಂ ಈ ರೋಡಲ್ಲಿ ಬರ್ತಾರೆ ಅಂದ್ರೆ ಬಿಡ್ತೀರಾ ಇದನ್ನ?
ರಾತ್ರಿ ರಾತ್ರಿ ಕೆಲಸ ಆಗ್ತಾವಲ್ರಿ.
ಸಚಿವರು ಈ ರೋಡಲ್ಲಿ ಓಡಾಡ್ತಾರೆ, ಬಿಡ್ತೀರಾ ನೀವು?
PM ಹತ್ರ ಓಡಾಡಿದ್ರೆ 5 ನಿಮಿಷ ಕೆಲಸ ಆಗ್ತವೆ.
ಅವಾಗ ಎಲ್ಲಿರುತ್ತೆ ನಿಮ್ ಟೆಂಡರು?
ಅವಾಗ ಎಲ್ರಿ ಇರುತ್ತೆ ಫಂಡ್?
ವೆಹಿಕಲ್ ತಿರ್ಗಾ ಒಂದ್ ಗಂಟೆ ನಿಂತ್ಕೊಂಡು ಹೇಳಿ ಸರ್ ನೋಡೋಣ.
ಆ ಮಕ್ಕಳು ಹೆಣ್ಮಕ್ಳು ಮನೇಲಿ ಓಡಾಡ್ತಾ ಇರ್ರಿ. ಒಬ್ಬೊಬ್ರ ಮನೇಲಿ ಇಬ್ಬಿಬ್ರು ನರಳುತ್ತಾ ಇದ್ದಾರೆ. ಕೂಲಿ ನಾಲಿ ಬಂದು ಕೂಲಿ ನಾಲಿ ಮಾಡ್ಕೊಂಡು ಹಾಸ್ಪಿಟಲ್ ಇರ್ತಾ ಇದೆ ದುಡ್ಡು.
ಎಷ್ಟು ಅರ್ಧ ಕಿಲೋಮೀಟರ್ ಅಲ್ಲ
ಯಾರು ಕೊಡ್ತಾರೆ ದುಡ್ಡು? ನೋಡ್ರಿ, ಪ್ರಸಿದ್ಧ ಹಿಂದೂ ದೇವಾಲಯ ನೋಡ್ರಿ, ಹಿಂದೂ ದೇವಾಲಯ ನೋಡ್ರಿ, ಯಾವ್ದಾದ್ರು ಧರ್ಮದ ದೇವರಾಗಿರ್ಬೋದು ನೋಡ್ರಿ ಅಲ್ಲಿ.
ದೇವಸ್ಥಾನ
ಹೇಳ್ರಿ. ಹಾ, ಏನ್ ಕಾರಣ? ಯಾಕೆ ಆ ಹುಳಗೆ ಉತ್ತರ ಬಿಟ್ಟು ರಸ್ತೆ ಮಾಡಿಸ್ರಿ, ರಸ್ತೆ ಮಾಡಿಸ್ರೆ ಚರಂಡಿ ಆಮೇಲೆ ನೋಡೋಣ. ರಸ್ತೆ ಸಮಸ್ಯೆ.
ಹೋಳಿಗೆ ಪುಡಿ ಕೊಡ್ತಾರಲ್ಲ ಇವರು.
ಈಗ ತಡೀರಿ. ಏ, ತಡೀರಿ. ಅಧಿಕಾರಿಗಳೆಲ್ಲ ಓಡಾಡ್ರಿ, ಅದೆಷ್ಟು ಓಡಾಡ್ತೀರ ಓಡಾಡ್ರಿ. ಆ ಸಾರ್ವಜನಿಕ
ಇಲ್ಲ,
ರೋಡ್ ರೆಡಿ ಮಾಡ್ಸಕ್ ಹೇಳ್ಬೇಕು ಇವ್ರಿಗೆ. ಆಗಲೇಬೇಕು.
ಧೂಳ್ ಮೇಲೆ ಹಾಕ್ಬೇಡಿ.
ಈಗ ಮಾನ್ಯ ಈಶ್ವರಪ್ಪ ಸಾಹೇಬ್ರು ಹೇಳಿದಾರೆ ನಿಮಗೆ, ಆ ಒಂದು ನಿಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ಯಾವುದೇ ಒಂದು ನಿವಾಸಿಗಳಿಗೆ ತೊಂದರೆ ಆಗ್ದಲ್ಲಿ ನೀವು ಮಾಡಿಕೊಟ್ರೆ ನಾವು ಕೂಡ ನಿಮಗೆ ಸಹಕರಿಸ್ತೀವಿ. ಇಲ್ಲ ಅಂದಿದ್ದ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಯಾವುದೇ ಅಧಿಕಾರಿಗಳಾಗಿರ್ಬೋದು ಅವರನ್ನ ನಾವು ಖಂಡಿತವಾಗ್ಲೂ ಬಿಡೋದಿಲ್ಲ. ಕೋರ್ಟಿಗೆ ನಾವು ಕಟಕಟೆಯಲ್ಲಿ ನಿಲ್ಸೇ ನಿಲ್ಲಿಸ್ತೀವಿ. ಸಾರ್ವಜನಿಕರಿಗೆ ತೊಂದರೆ ಆಗುವಂತ ನಿಟ್ಟಿನಲ್ಲಿ ಯಾವುದೇ ಒಂದು ಕೆಲಸ ಆಗಿದ್ರು ಕೂಡ ಕನ್ನಡ ಪರ ಹೋರಾಟಗಾರರು ಅದನ್ನ ಸಹಿಸೋದಿಲ್ಲ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.
ಮೊನ್ನೆ 6 ಗಂಟೆಗೆ ಬಂದ ಹಾಕಿದಾಗ ನಾನು ಅಂದೆ, ಅವಾಗಲೇ ನಿಲ್ಲಿಸ್ರಿ, ಇದು ಬೇಡ, ಇದು ಕಳಪೆ ಕಾಮಗಾರಿ ಅಂತ ನಾನು ಮೊನ್ನೆ ಅಂದೆ. ಮೊನ್ನೆ ಸಾಯಂಕಾಲ 6 ಗಂಟೆಗೆ ಬಂದಿದ್ದಾಗ 4 ಗುಂಡಿ ಮುಚ್ಚಕ್ ನೀರು
ಅಲ್ಲ, ಅವ್ರು ಇಂಜಿನಿಯರ್ ಅಂತ ಇನ್ನೊಬ್ರು ಇಂಜಿನಿಯರ್ ಇದ್ದಾರ.
ಇಲ್ಲೇ ಇದ್ರಲ್ಲ.
ಇಲ್ಲೇ ಇದ್ರಲ್ಲ ಇರೋರು.
ಕರೀರಿ ಕರೀರಿ ಅವ್ರಿಗೆ, ಕರೀರಿ ಇಲ್ಲಿ.
ಹೇಳ್ದೆ ಅವತ್ತು.
ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಒಂದ್ ನಿಮಿಷ ಸರ್, ಇರೋ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ನೋಡ್ತೀನಿ, ನನ್ನ ಹತ್ರ ಐತೆ, ನನ್ನ ಹತ್ರ ವಿಡಿಯೋ ಐತೆ.
ಅಲ್ಲ, 2 ಕೋಟಿ ಪ್ಯಾಚ್ 2 ಕೋಟಿ ರೂಪಾಯಿ ಪ್ಯಾಚ್ ವರ್ಕ್ ರೇ.
ನನ್ನ ಹತ್ರ ವಿಡಿಯೋ ಐತೆ. ಅವತ್ತು ಸಾಯಂಕಾಲದಿಂದ ವಿಡಿಯೋ ಐತೆ ನನ್ನ ಹತ್ರ.
ಮಾನ್ಯ ಈಶ್ವರಪ್ಪ ಸಾಹೇಬ್ರೆ ಮೀಡಿಯಾದವ್ರ ಮುಂದೆ ಹೇಳಿದ್ರಲ್ರಿ. ಹಾ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ ಸರ್. ಸರ್ ಆಯ್ತು ಸರ್, 3.5 ಲಕ್ಷ ಆಯ್ತು, ನೀವು ಹೇಳಿದ್ದ ಆಯ್ತು. ಏನಾಗಿದೆ? ಏ ಇರಣ್ಣ ಒಂದ್ ನಿಮಿಷ. ನಿಮಗೆ ನಿನ್ನೆ ಅಲ್ಲಿ ಕೆಳಗಡೆ ಫ್ಲೈಓವರ್ ಹತ್ರ ಏನ್ ಸರ್ ಈ ತರ ಆಗ್ತಾ ಇದೀರ ಅಂತ ನಾನು ಕೇಳಿದ್ನ. ಟ್ಯಾಪೆ ಹಾಕುವಾಗ ನನ್ನ ಬೆರಳಿನ ಗಾತ್ರಕ್ಕೂ ಇಲ್ಲ, ಪೂರ್ತಿ ಸಣ್ಣ ಜಲ್ಲಿನಲ್ಲಿ ಡಾಂಬರ್ ಕಲಸಿ ಹಾಕ್ತಾರಲ್ಲ ಆ ರೀತಿ ಹಾಕಿರೋದು ಮೇಲ್ಮೇಲ್ ಕೆಲ. ಈಗ ಇಲ್ಲೇನಾಗಿದೆ, ಒಂದೊಂದಡಿ ಗುಂಡಿ ಇದೆ. ನೀವು ಹಾಕಿರೋ ಮಣ್ಣು ಅದ್ರೊಳಗೆ ಆ ಧೂಳು ತೆಗಿಲಾರ್ದಂಗೆ, ಆ ಮಣ್ಣನ್ನು ಕೆತ್ತಲಾರ್ದಂಗೆ, ಅಲ್ಲಿಗೊಂದು ಸರಿಯಾದ ಬೇಸ್ಮೆಂಟ್ ಹಾಕ್ಲಾರ್ದಂಗೆ ನೀವು ಹಾಕಿದ್ರೆ ಎರಡೇ ಸರ್ತಿ ಗೂಡ್ ಶೆಡ್ ಲಾರಿ ಓಡಾಡ್ತಿದ್ರೆ ಕಿತ್ಕೊಂಡು ಹೋಗುತ್ತೆ. ಎಲ್ಲ ಗುಂಡಿನ ಏನಿದೆಯೋ ಪೂರ್ತಿ ತೆಗೆದು ಮಣ್ಣಿಲ್ದಂಗೆ ಮಾಡೋದು ಅಷ್ಟೇ ಅಲ್ಲ ಸರ್, ತಾವು ಹೇಳಿರೋ ಸಮಸ್ಯೆ ಏನಿದೆಯೋ ಅದನ್ನ JCB ತರಿಸಿ ಜಬರ್ಸಿ.
ಕ್ಲಿಯರ್ ಮಾಡ್ಬೇಕು, ಅದು ತೆಗಿಬೇಕು. ತಗ್ಸ್ರಿ
ಫಸ್ಟ್ ತಗ್ಸ್ಬಿಟ್ಟು ಫಸ್ಟ್ ಧೂಳ್ ಕ್ಲೀನ್ ಮಾಡ್ರಿ.
ಮತ್ ಮುಂದಿನ ಮಳೆ ಇದೆ ಈಗ, ಎಬ್ಬರಿಸಿ ತೆಗಿಸಿ.
ಮಾಡಿ ಅಂತ ಅವತ್ತು ಹೇಳಿದ್ರು 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತ. ಈಗ ಇವಾಗ ಕೇಳಿದ್ರೆ ಪ್ರಪೋಸಲ್ ಕಳಿಸಿದೀವಿ ಅಂತ ಅಂತಾರೆ. ಈ ರಕ್ಷಣಾ ವೇದಿಕೆ ಹುಡುಗರೆಲ್ಲ ಬಂದು ಇಲ್ಲಿ ಧರಣಿ ಕೂತಿದ್ದಾರೆ. ನೀವು ಒಂದು ಉತ್ತರ ಕೊಡ್ತೀರೋ, ನಾನು ಕಳಿಸ್ಬೇಕು?
ಸರ್, ಇಮಿಡಿಯೇಟ್ ಈಗ ಪ್ಯಾಚ್ ಮಾಡಿಸಿ ಕೊಡ್ತೀವಿ ಸರ್. ಅದು ಪ್ರಪೋಸಲ್ ಅಂತ ಕಳಿಸಿದ್ದಿದೆ ಸರ್, ಅಪ್ರೂವಲ್ ಆಗಿ ಬಂದಿಲ್ಲ ಗೌರ್ಮೆಂಟ್ ಇಂದ.
ಹಾಂ, ನೀವು ಪರ್ಸ್ಯೂ ಮಾಡಿ. ನಿಮ್ಮ ಅವ್ರು ಯಾವ ವಿಜಯ್ ಕುಮಾರ್ ದೊಡ್ಡ ಮನುಷ್ಯನ ಇಲ್ಲಿ ಕಳಿಸಿ, ಇವ್ರಿಗೆಲ್ಲ ಸಮಾಧಾನ ಮಾಡಿ, ಯಾವ ಮಾಡ್ತಾರೆ ಏನು ಹೇಳ್ಕತೆ ಅಂತ ಹೇಳಿ. ಅವ್ರು ಧರಣಿ ಮಾಡಿದಕ್ಕೆ ಬೆಲೆನೂ ಬೇಡೇನು? ಅವ್ರು ಕಳಿಸಿ. ನಿಮ್ಮ ಮೀಟಿಂಗ್ ನಡೀತಾನೆ ಇರ್ತದೆ. ಈ ಮೀಟಿಂಗ್ ನೋಡ್ತೀರೋ, ಜನಗಳ ಕಷ್ಟ ನೋಡ್ತೀರೋ? ಹಾಂ, ಯಾರು ಬಿಟ್ಟಿದ್ದಾರೆ? ಯಾರು ಬಿಟ್ಟಿದ್ದಾರೆ?
ಎಲ್ಲ ಕೆಲಸ ಆಗಿದೆ ಅಲ್ಲ.
ಎಲ್ಲ
ಈರುಳ್ಳಿ ಸಿಪ್ಪೆ ಹಾಕ್ದಂಗೆ ಹಾಕಿದ್ರಲ್ರಿ, ಇದಕ್ಕೋಸ್ಕರ 2 ಕೋಟಿ ರೂಪಾಯಿ ನಿಮಗೆ ಸ್ಯಾಂಕ್ಷನ್ ಅಂತ ಏನಕ್ಕೆ ಸಾರ್ವಜನಿಕರು ಸಾಯ್ಬೇಕು?
ಮಾತು ನೋಡ್ರಿ, ಎಷ್ಟ್ ಮಾತಾಡ್ತಾರೆ.
ಯಾರ್ದಾದ್ರು ಹಣ ಬಿದ್ಮೇಲೆ ಬಂದು ಮಾಡ್ತಿದ್ದಾರೆ. ನಿನ್ನೆ ಬಂದು ನೋಡ್ಕೊಂಡು ಹೋಗಿದ್ದೀನಿ ನಾನು. 3 ದಿವಸದಿಂದ ಅದೇ ಕೆಲಸ ಮಾಡ್ತಾ ಇದೀವಿ.
ಪ್ರತಿಯೊಂದು ಮನೆಯಲ್ಲಿ ಒಂದು ಹೇಳ್ತಾ ಇದಾರಲ್ರಿ, ಅವ್ರಿಗೆ ಏನ್ರಿ ಉತ್ತರ ಕೊಡ್ತೀರಾ?
ಪ್ರತಿಭಟನೆ ಮಾಡ್ತೀನಿ ಅಂದ್ರೆ ಮಾಡಬೇಡಿ ಅಂತ ರಿಕ್ವೆಸ್ಟ್ ಕೆಲಸ ಮಾಡಕ್ಕಾಗಲ್ಲ.
ಸಾಹೇಬ್ರು ಹೇಳಿದ್ಮೇಲೆ ಬರ್ತೀರೇನ್ರಿ ನೀವು?
2 ದಿನದಲ್ಲಿ ಮುಗಿಸ್ಬೇಕು.
ಜನರ ದುಡ್ಡು ನಿಮ್ ದುಡ್ಡು.
ಕರ್ಕೊಂಬರ್ರಿ.
ಅಮ್ಮ, ಸ್ವಲ್ಪ ತಡಿ ಅಮ್ಮ. ಈಗ ನೋಡಿ, ನಾನು ಹೇಳೋದು ಕೇಳಿ. ಈಗ ಅವರು ಎಲ್ಲ ಕೆಲಸ ಪಕ್ಷ ಎಲ್ಲ ಬರೀ ಕೆಲಸ ಕೊಡೋ ಬರ್ತಾರೆ.
ಬರಕ್ಕಾಗ್ತಾ ಇಲ್ಲ. ಇವ್ರ ಬಾಯಿ ಮಣ್ಣಾಕ್ ಹೋಗ ಇವ್ರ PWD ಅಧಿಕಾರಿಗಳಿಗೆ.
ತಾರೀಕಿತ್ತು ಮೊನ್ನೆ 19ರೊಳಗೆ ಬರ್ತಾರೆ.
ನೋಡ್ರಿ, ಉಚ್ವಾಟ ಪ್ರಾಬ್ಲಮ್, ಉಚ್ವಾಟ ಪ್ರಾಬ್ಲಮ್. ಯಾರು ಉತ್ತರ ಕೊಡ್ತಾರೆ? ಉಚ್ವಾಟ ಪ್ರಾಬ್ಲಮ್ ರೀ.
ಆಯ್ತು, ಈಗ ಅಮ್ಮ, ಈಗ ಶುರು ಮಾಡ್ತಾರೆ.
ಈ ಮುಂದಿನ ಶಾಶ್ವತ ಪರಿಹಾರ ಬಗ್ಗೆ ಮಾತಾಡೋಣ. ಅಲ್ಲ, ರಸ್ತೆ ಶಾಶ್ವತ ಪರಿಹಾರ ಬೇಕು.
ಗೊತ್ತಿದೆ, ಪ್ರಪೋಸಲ್ ಹೋಗಿದೆ ಅಂತೆ. ಈಗ ಗಣೇಶ್ ಅವ್ರು ಹೇಳ್ತಾರೆ, SP ಅವರು ಸ್ವಲ್ಪ ಅಲ್ಲೇ ಬೆನ್ನತ್ ಕೊಡ್ಬೇಕು, ನಾನು ಮಾಡ್ತೀನಿ, ಗೊತ್ತಾಯ್ತಾ? ಈ ವಾರದಲ್ಲಿ ಈ ಬದ್ಕಾರ ಮುಗಿಸಿ, ಆಮೇಲೆ ದುಡ್ಡು ಬಂದು ಇದು ಮಾಡುವಂತೆ, ಆಯ್ತಾ? ಹಣ ಈಗ ಸದ್ಯ ಇವ್ರು ಮಾಡ್ತಾರೆ, ನೀವು ಧರಣಿ ಮಾಡಿದ್ದೀರಿ, ಆಯ್ತು, ಮುಗಿಸ್ಬಿಡಿ. ಇವತ್ತು ಮತ್ತೆ ಗಲಾಟೆ ಮಾಡಕ್ ಹೋಗ್ಬೇಡಿ, ಆಗಿದ್ದಾಗಿದೆ. ಮತ್ತೊಮ್ಮೆ ನೋಡು
ನೋಡ್ರಿ, ಸಾಹೇಬ್ರು ಹೇಳ್ತಾರೆ ಅಂತ ನಾವು ವಿಡ್ರಾ ಮಾಡ್ತೀವಿ. ಆದ್ರೆ ಒಂದು ಎಚ್ಚರಿಕೆ ಕೊಟ್ಟಿರ್ತೀನಿ ನೋಡ್ರಿ, ನಾನು ಯಾವ ಕಾರಣಕ್ಕೂ ಇನ್ನೂ ಸಾವಿರಾರು ಜನ ಸೇರಿಸಿ ಇಡೀ shivamoggaದೊಳಗೆ ಆಗ್ತಿರೋ ಅವ್ಯವಸ್ಥೆ ನಿಮ್ಗೆ ಎಲ್ಲಾ ಕೆಲ್ಸಗಳಿಗೂ ಮೇಲಿಂದ ಕೆಳಕ್ ತನಕ ಎಲ್ಲಾ ತರದ್ದು ತಗೊಂಡು ಕೋರ್ಟಲ್ಲೂ ಹೆಟ್ಟಿ ನಿಮ್ಗೆ ಎಲ್ಲರನ್ನೂ ಅಲ್ಲಿ ಕಳಿಸ್ತೀನಿ, ಬಿಡೋದಿಲ್ಲ ಮಾತ್ರ. ನಾನು ಈರುಳ್ಳಿ ಸಿಪ್ಪೆ ತರ ಏನಾದ್ರು ಹಾಕಿದ್ರೆ ಸರಿ ಇರಲ್ಲ, ಎಲ್ಲ ಗುಂಡಿ ಕೆರಿಬೇಕು, ನೀರ್ ಬರೋ ಕೆಲಸ ಆಗ್ಬೇಕು, ಹಾಕಿರೋ ಟಾರು ನೆಟ್ಟಿಗಿರ್ಬೇಕು.
ಮಾಡ್ತಾರೆ, ನಡಿ. ಬರ್ಲಾ?
ಮೇಲೆ ಮೇಲೆ ಗದ್ದೆ ಮಾಡಿದ್ರೆ ಸರಿ ಆಗಲ್ಲ.